ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಈಗ 8 ಗಂಟೆ ಆಗೈತ್ರಿಪ್ಪ. ಎಷ್ಟು ಇವತ್ತು ಮಳೆ ಮಗ್ರ ಐತಪ್ಪ ಅಂತ ಹೇಳಿದ್ರೆ ಫುಲ್ಲು ಮಂಜ ಮಂಜ ನೋಡ್ರಿ. ಆ ಕಡೆ ಅಂತ ನೋಡ್ರಿ, ಹೊಲದ ಕಡೆ ಫುಲ್ಲು ಮಂಜ ಐತ್ರಿ. ಒಟ್ಟ ಬಿಸಿಲಿಲ್ರಿ ಇವತ್ತು. ಥಂಡಿನೂ ಸಿಕ್ಕಾಪಟ್ಟೆ ಥಂಡಿ ಐತ್ರಿ. ಈಗ ಒಂದು 2-3 ದಿನ ಆತ್ರಿ ಥಂಡೆ ಬಿಡಾತ್ಬಿಟ್ಟತಿ. ಈಗ ನಡಕ ಹೋದ ವಾರ ಸ್ವಲ್ಪ ಮಳೆ ಅದು ಆಕತ್ತೈತಲ್ರಿ, ಥಂಡಿನ ಇದ್ದಿದ್ದಿಲ್ರಿ. ಈಗ ಮಳೆ ನಿಂತ್ರಿ, ಥಂಡಿ ಅಂದ್ರೆ ಆ ಪರಿ ಥಂಡಿ ರೀ, ಎಲ್ಲ ಮಂಜು ಇರ್ತೈತ್ರಿ. ಆಮೇಲೆ ಸಿಕ್ಕಾಪಟ್ಟೆ ಥಂಡಿ, ಬಿಸಿಲ ಇಲ್ರಿ. ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ, ನಾಷ್ಟಕ್ಕೆ ಇವಾಗ ಚಹಾ ಕುಡಿದ್ರಿ. ಚಹಾ ಬಿಸ್ಕಿಟ್ ಅಂತ ಆತ್ರಿ ಇವಾಗ ನಮ್ದು. ನಾಷ್ಟಕ್ಕೆ ಸ್ವಲ್ಪ ಏನಾರ ಮಾಡ್ಬೇಕಂತ ಅನ್ಕೊಂಡಿದ್ದೆ ರೀ. ಆಮೇಲೆ ತಕ್ಷಣ ಹೊಳಿತ್ರಿ, ಸ್ವಲ್ಪ ಮೈದಾ ಹಿಟ್ಟು ಆಮೇಲೆ ಜೋಳದ ಹಿಟ್ಟು ಎರಡು ಕೂಡಿಸಿ ದೋಸೆ ಮಾಡಿದ್ರಾತು ಅಂತಂದು ಹೇಳಿ ಈಗ ಅದಕ್ಕೆ ನಾನು ಮೈದಾ ಹಿಟ್ಟು ಅದನ್ನೆಲ್ಲ ಸಾಣಿಗೆಗೆ ಹಾಕಿಟ್ಟು ಬಂದೀನಿ ರೀ. ಈಗ ಹೆಂಗೆ ಮಾಡೋದು ಅದನ್ನು ಅನ್ನೋದನ್ನು ನಿಮ್ಗೆ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊತನ ಮಾಡ್ತೀನಿ ರೀ ಫ್ರೆಂಡ್ಸ ನಾನು. ಯಾಕಂದ್ರೆ ಮಸ್ತ್ ಆಕವ್ರಿ ಅವು. ಈಗ ಬೆಳಗ್ಗೆ ಎದ್ದು ಒಂದೇ ಒಂದು ಟೈಮಿಗೆ ನಾಷ್ಟಕ್ಕೆ ಬಿಸಿ ಬಿಸಿಯಾಗಿ ತಿಂದುಬಿಟ್ಟಿಪ್ಪ ಅಂದ್ರೆ ಅದ್ರ ಜೋಡಿ ಕೊಬ್ಬರಿ ಚಟ್ನಿನೂ ಮಾಡ್ತೀನಿ ರೀ. ಎರಡು ಕಾಂಬಿನೇಷನ್ನು ಸೂಪರ್ ಆಕವ್ರಿ. ತಿನ್ನೋರು ಮೊಸರ್ನಾಗೂ ತಿಂತಾರೆ ರೀ ಅವನ್ನ. ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ ನಮಗೆ, ಇವೆರಡು ಹಿಟ್ಟು ಕೂಡಿಸಿ ಮಾಡಿದ್ರೆ ಇನ್ನೂ ಅದ್ರೊಳಗೆ ಗೋಧಿ ಹಿಟ್ಟು ಹಾಕ್ಬೇಕು ರೀ. ಆದ್ರೆ ನಾನು ಗೋಧಿ ಹಿಟ್ಟು ಭಾಳ ಯೂಸ್ ಮಾಡಂಗಿಲ್ಲ ರೀ, ಅದು ಹೀಟ್ ಅಂತಂದು ಹೇಳಿ. ಹಂಗಾಗಿ ಈಗ ನಾನು ಜೋಳದ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡನ್ನೂ ಈಗ ಮಿಕ್ಸ್ ಮಾಡಿ ನಾನು ದೋಸೆ ಮಾಡ್ತೀನಿ ರೀ. ಸೂಪರ್ ಆಕವ್ರಿ ಕಾಂಬಿನೇಷನ್. ಈಗ ನೋಡ್ರಿ, ನಮ್ಮ ತುಳಸಿ ಗಿಡದೆಲ್ಲ ಎಷ್ಟು ಚಂದ ಚಿಗ್ತು ರೀ. ಮೊನ್ನೆ ನಾವು 15 ದಿನ ಊರಿಗೆ ಹೋಗಿದ್ವಲ್ಲ ರೀ, ಎಲ್ಲ ಫುಲ್ ಒಣಗಿ ಈ ಥರ ಕಡ್ಡಿ ಕಡ್ಡಿ ಆದಂಗೆ ಆಗ್ಬಿಟ್ಟೈತೆ ರೀ. ಫುಲ್ ಇದು ಒಣಗಿಬಿಟ್ಟೈತೆ ರೀ. ಯಾಕೆ ಅದಕ್ಕೆ ನೀರು ಹಾಕಾಕತ್ತೀವಿ, ಏನು ಚಿಗಿತೈತೆ ಇಲ್ಲ ಗೊತ್ತಿಲ್ಲ ರೀ. ಆದ್ರೆ ತುಳಸಿ ಗಿಡ ಅಂತೂ ಫುಲ್ ಅಷ್ಟು ಹಂಗೆ ಆಗ್ಬಿಟ್ಟೈತೆ ರೀ. ಇವೆಲ್ಲನೂ ಚಿಗ್ಬಿಟ್ಟು ಇವು ಆಗ್ಬಿಟ್ಟಿದ್ವು, ಒಣಗಿಬಿಟ್ಟಿದ್ವು. ಈಗ ನೋಡ್ರಿ, ಮತ್ತೆ ನೀರು ಹಾಕತ್ತಿದ್ದಾರೆ ರೀ. ಎಷ್ಟು ಚಂದ ಚಿಗ್ತಾವೆ ನೋಡ್ರಿ ಅಷ್ಟು. ಆಮೇಲೆ ಅಲೋವೆರಾ ಗಿಡನೂ ಹಂಗೆ ಹಳದಿಯಾಗಿ ಒಣಗಾಕತ್ತೈತೆ ರೀ. ಅದು ನೋಡ್ರಿ ಇವಾಗ ಎಷ್ಟು ಹಸಿರಾತು. ಅದ್ರೊಳಗೆ ಒಂದು ತುಳಸಿ ಗಿಡ ಈಗ ಚಿಗಾಕತ್ತೈತೆ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಬಟ್ಲು ತುಂಬ ನೀರು ಹಾಕಿಟ್ಟೆ ರೀ. ಆಮೇಲೆ ಅನ್ನ ಐತ್ರಿ, ಅನ್ನನ ಹಾಕಿಟ್ಟೇನಿ ರೀ. ಇವಾಗ ಕಾಗಿ ಮತ್ತು ಗುಬ್ಬಿ ಎಲ್ಲ ಇಟಿಟ್ ಇಟಿಟ್ ಇಷ್ಟಿಷ್ಟ ಗುಬ್ಬಿ ರೀಪ, ಕಲರ್ ಕಲರ್ ಗುಬ್ಬಿ ರೀ ಅವು. ನಾವು ವಿಡಿಯೋ ತೊಗೋಬೇಕು ಅನ್ನೋದ್ರಾಗ ಹೋಗ್ಬಿಡ್ತಾವ್ರಿ ಅವು. ಅವೆಲ್ಲ ಬಂದು ಇಲ್ಲೆಲ್ಲ ತಿಂದು ಹೋಕ್ಕವು ನೋಡ್ರಿ. ಇವು ಈಗ ಇನ್ನೊಂದು ಸ್ವಲ್ಪ ಹೊತ್ತು ಆದ್ಕೂಡ್ಲಂದ್ರೆ ಅಷ್ಟು ಖಾಲಿ ಮಾಡೋಕೋರಿ ಅನ್ನನ. ದಿನ ಬೆಳಿಗ್ಗೆ ಮತ್ತು ಇದು ಮಧ್ಯಾಹ್ನ ಟೈಮು 2 ಟೈಮ್ ಇಡ್ತೀನಿ ರೀ ಅವಕ್ಕೆ ನೀರು ಮತ್ತು ಅನ್ನನ. ತಿಂದು ಹೋಗ್ಬಿಡ್ತಾವ್ರಿ ಅವು. ಯಾಕಂದ್ರೆ ಇಲ್ಲಿ ನೋಡ್ರಿ, ಮರ ಎಷ್ಟು ದೊಡ್ಡದೈತ್ರಿ ಇದು ಗಿಡ, ಇದ್ರ ತುಂಬಾನು ಕುಂತಿರ್ತಾವ್ರಿ ಗುಬ್ಬಿ ಕಾಗಿ ಅವೆಲ್ಲ. ತಿಂದು ತಿಂದು ಅಲ್ಲಿ ಹೋಗಿ ಕುಂದಿರ್ತಾವ್ರಿ ಗಿಡದಾಗ. ಮಾಲ್ಗಾಡಿ ಹೊಂಟೈತೆ ನೋಡ್ರಿ ಈಗ. ಮಾಲ್ಗಾಡಿ ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಲ್ಗಾಡಿ ಹೊಂಟೈತ್ರಿ ಈಗ. ಇದು ಹಿಂಗೆ ಹೋಂತಪ್ಪ ಅಂತಂದು ಹೇಳಿದ್ರೆ ಮತ್ತೆ ಪ್ಯಾಸೆಂಜರ್ ಗಾಡಿ ಬರ್ತೈತ್ರಿ. ಇಷ್ಟು ನೋಡ್ರಿ, ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅದನ್ನು ಸಾಣಿಗೆ ಹಾಕಿ ಇಟ್ಟೀನಿ ರೀ ನಾನು. ಸ್ವಲ್ಪ ಜೋಳದ ಹಿಟ್ಟು ಇದ್ರೊಳಗನ ಹಾಕಿ ಅದನ್ನ ಎರಡು ಮಿಕ್ಸ್ ಮಾಡ್ಬಿಡೋಣ ಸಾಣಿಗೆ ಹಾಕಿ. ಈಗ ನೋಡಿ, ಎರಡು ಹಿಟ್ಟು ನಾನು ಸಾಣಿಗೆ ಹಾಕ್ಕೊಂಡೆ ರೀ. ಆಮೇಲೆ ಇಲ್ಲಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿನೂ ಕಟ್ ಮಾಡಿದ್ದು ಇದ್ರೊಳಗನ ಹಾಕಿಬಿಡೋಣ ರೀ ಹಿಟ್ಟೊಳಗನ.
ಈಗ ಇದಕ್ಕೆ ಅರ್ಶಿನ ಪುಡಿ, ಉಪ್ಪು, ಜೀರಿಗೆನ ಹಾಕೊಳ್ಳೋಣ ರೀ. ಈಗ ನೋಡ್ರಿ, ಅರ್ಶಿನ ಪುಡಿ, ಉಪ್ಪು ಹಾಕೀನಿ. ಈಗ ಇದನ್ನು ಒಣ ಹಿಟ್ಟೊಳಗನ ಅಷ್ಟು ಈ ಥರ ಮಿಕ್ಸ್ ಮಾಡೋಣ ರೀ. ಅಂದ್ರೆ ಉಪ್ಪು ಒಂದು ಆ ಥರ ಆಗ್ಬಿಡ್ತೈತಲ್ಲ ರೀ, ಹಾಗಾಗಿ ಈ ಥರ ನಾವು ಒಣ ಹಿಟ್ಟೊಳಗನ ಮಿಕ್ಸ್ ಮಾಡಿದ್ವಿ ಅಂದ್ರೆ ಎಲ್ಲದಕ್ಕೂ ಹತ್ಕೊಂತೈತ್ರಿ ಅದು. ಈಗ ನೀರು ಹಾಕಿ ಕಲ್ಸೋಣ್ರಿ ಇದನ್ನು. ಈಗ ನೋಡ್ರಿ, ನಾನು ನೀರು ಹಾಕಿ ಕಲಸ್ಕೊಂಡೆ ಇದನ್ನು. ಯಾವ ಥರ ಅಂದ್ರೆ ಸ್ವಲ್ಪ ಭಾಳ ತಿಳುವನಲ್ಲ, ಭಾಳ ಗಟ್ಟಿನಲ್ಲ ರೀ, ಈ ಥರ ಮೀಡಿಯಮ್ ಸೈಜ್. ಇದನ್ನು ಒಟ್ಟು ಹಿಟ್ಟು ಗಂಟು ಆಗಬಾರ್ದು ರೀ. ಗಂಟು ಆಗ್ಲಿಲ್ದಂಗೆ ಇದನ್ನು ಕಲಸ್ಕೊಂಡು ಈಗ ಪೇಸ್ಟ್ ಥರ ಮಾಡ್ಕೊಂಡೇನಿ ರೀ. ಇದನ್ನು ಸ್ವಲ್ಪ ಹೊತ್ತು ನೆನೆ ಇಡನ್ರಿ, ಅಲ್ಲಿವರೆಗೂ ಚಟ್ನಿ ಮಾಡ್ಕೊಂಬಿಡೋಣ ರೀ. ಇದ್ರ ಜೋಡಿ ಚಟ್ನಿನ ಕಾಂಬಿನೇಷನ್ ಸೂಪರ್ ಆಗದ್ರಿ. ಈಗ ನೋಡ್ರಿ, ನಾನು ಕೊಬ್ಬರಿ ಚಟ್ನಿ ಮಾಡೋಕೆ ಏನೇನು ತೊಗೊಂಡಿನಪ್ಪ ಅಂದ್ರೆ ಒಂದು ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡೇನಿ ರೀ, ಹಸಿ ಕೊಬ್ಬರಿನ. ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಅಲ್ಲ ಹಾಕೀನಿ ರೀ. ಆಮೇಲೆ ಉಪ್ಪು ಹಾಕೀನಿ ರೀ. ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇವಾಗ ನೋಡ್ರಿ, ಚಟ್ನಿ ರೆಡಿ ಆತ್ರಿ. ಆಮೇಲೆ ಇಲ್ಲಿ ದೋಸೆನ ಈಗ ಹಾಕಿಟ್ಟೀನಿ ರೀ ನಾನು. ಇದನ್ನು ತವಾದೊಳಗೆ ಹಾಕಿ ಚಮಚಲ್ಲಿ ಅದನ್ನು ತಿಡಬಾರ್ದು ರೀ, ಯಾಕಂದ್ರೆ ಉಳ್ಳಾಗಡ್ಡೆಯನ್ನು ಹಾಕಿರ್ತೀವಲ್ಲ ರೀ, ಹರಿದು ಬಿಡ್ತೈತ್ರಿ ಅದು. ತವಾನ ಈ ಥರ ಹಿಂಗೆ ಹೊಳ್ಳಾಡಿಸ್ಬೇಕು ರೀ ಸುತ್ತಲೂ, ಅದು ಹೊಳ್ತೈತ್ರಿ. ಆಮೇಲೆ ಅದು ಸ್ವಲ್ಪ ಆ ಕಡೆ ಒಂದು ಸೈಡ್ ಬೆಂದ ಮೇಲೆ ಮತ್ತೊಂದು ಸೈಡ್ ಹೊಳಸಿ ಹಾಕೋಬೇಕು ರೀ. ಈಗ ನೋಡ್ರಿ, ಒಂದು ಸೈಡ್ ಬೆಂದಿತ್ತು, ಅದನ್ನು ತಿರುವಿ ಹಾಕೀನಿ ರೀ ನಾನು. ತಿರುವಿ ಹಾಕೋದೇನು ಭಾಳ ಈಜಿ ರೀ, ಏನು ಹತ್ಕೊಳಂಗಿಲ್ಲ, ಏನಿಲ್ಲ ರೀ. ಭಾಳ ಈಸಿಯಾಗಿ ನಾವು ಹೊಳಸಿ ಹಾಕೋಬೋದು ರೀ. ನೋಡ್ರಿ, ಎಷ್ಟು ಚಲೋ ಬೆಂದೈತ್ರಿ ಅದು. ಈಗ ಅದು ಆ ಸೈಡ್ ಒಂದು ಬೆಂದಿತ್ತಪ್ಪ ಅಂತ ಹೇಳಿದ್ರೆ ರೆಡಿ ಆಕತ್ರಿ ಇದು ದೋಸೆ.
ಮಮ್ಮಿ.
ಓ.
ರೆಡಿ ಆಯ್ತಾ ದೋಸೆ?
ಹ್ಞೂ, ರೆಡಿ ಆಯ್ತು ನೋಡು.
ಯಾವ ದೋಸೆ ಮಮ್ಮಿ ಇದು? ನಾ ಯಾವಾಗಲೂ ತಿಂದಿದ್ದಿಲ್ಲ ನೋಡಿ ಮಮ್ಮಿ ಇದು.
ಜೋಳದ ಹಿಟ್ಟು, ಮೈದಾ ಹಿಟ್ಟಿನ ದೋಸೆ.
ಹೌದಾ? ಸೂಪರ್ ಆಗ ನೋಡಿ ಮಮ್ಮಿ.
ಇವಾಗ ನೋಡ್ರಿಪ್ಪ, ನಾಷ್ಟ ಮಾಡಿದ್ವಿ ರೀ. ಈಗಾಗಲೇ ಟೈಮ್ 12 ಗಂಟೆ ಆತ್ರಿ. ಹಾಗಾಗಿ ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡತ್ತೀನಿ ರೀ. ಸಾನಿಯಾ ಸ್ಕೂಲ್ಗೆ ಹೋಗ್ಯಾಳ. ಇವತ್ತು ಶನಿವಾರ ಅಲ್ರಿ, ಜಲ್ದಿ ಬರ್ತಾಳೆ ರೀ. ಈಗ 12:30ಗೆ ಆಕಿ ಬರೋದ್ರೊಳಗೆ ಲಗು ಲಗು ಒಂದಿಟ್ಟು ಅಡುಗೆ ಮಾಡಿಬಿಡ್ತೀನಿ ರೀ. ಇವತ್ತು ಸ್ವಲ್ಪ ಸ್ಪೆಷಲ್ ಮಾಡಾಕತ್ತೀನಿ ರೀ ಅಡುಗೆನ. ದಿನ ಅನ್ನ, ಬೇಳೆ ಸಾರು ಅದೆಲ್ಲ ಉಂಡು ಬೇಜಾರಾಗ್ಬಿಟ್ಟತ್ರಿ ಈಗ. ಅದಕ್ಕೆ ಸ್ವಲ್ಪ ಈಗ ಒಗ್ಗರಣೆ ಅನ್ನ ಮಾಡ್ತೀನಿ ರೀ. ಆಮೇಲೆ ಸ್ವಲ್ಪ ತತ್ತಿ ಸಾರು ಮಾಡ್ತೀನಿ ರೀ. ಈ ಒಗ್ಗರಣೆ ಅನ್ನ ಮಾಡಕ್ಕೆ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿನ ಹೆಚ್ಕೊಂಡೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಇಲ್ಲ ಇದನ್ನೇನು ರೀ ಅದು ಹಸಿ ಶುಂಠಿ ತೊಗೊಂಡೇನಿ ರೀ, ಕೊತ್ತಂಬರಿ ತೊಗೊಂಡೇನಿ ರೀ. ಇದು ಕಸ್ತೂರಿ ಮೆಂತಿ ರೀ, ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಇದ್ರೊಳಗನ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊತೀನಿ ರೀ. ಇದು ಅನ್ನ ಮಾಡ್ಕೊಳಕ್ಕೆ ರೀ. ಇಲ್ಲೇ ತತ್ತಿ ಸಾರು ಮಾಡೋಕೆ ಕಸ್ಕಸಿ, ಆಮೇಲೆ ಹಸಿ ಕೊಬ್ಬರಿದು ಒಂದು ಅರ್ಧ ಬಟ್ಲು ಅಷ್ಟೇ ತೊಗೊಂಡೇನಿ ರೀ. ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡೇನಿ ರೀ. ಕೊತ್ತಂಬರಿ, ಟಮಾಟೆ ಹಣ್ಣು, ಕಸ್ಕಸಿ ಹಾಕೀನಿ ರೀ ತತ್ತಿ ಸಾರು ಮಾಡೋಕೆ. ಇದನ್ನೆಲ್ಲ ರುಬ್ಕೊಂಬಿಡೋಣ ರೀ. ಇದು ಅನ್ನ ಒಗ್ಗರಣೆ ಕೊಡಕ್ಕೆ ರೀ. ಇದು ಒಗ್ಗರಣೆ ಅನ್ನ ಮಾಡ್ತೀವಲ್ಲ, ಅದಕ್ಕೆ ಉದ್ದಕ್ಕೆ ಮೆಣಸಿನ್ಕಾಯಿ, ಪಲಾವ್ ಎಲೆ, ಚಕ್ಕೆ ತೊಗೊಂಡೀನಿ ರೀ. ಒಂದೊಂದು ಉಳ್ಳಾಗಡ್ಡೆ ಹೆಚ್ಕೊಂಡೀನಿ ರೀ. ಫಸ್ಟೇ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ.
ಇವಾಗ ನೋಡ್ರಿ ಮಸಾಲೆ ರುಬ್ಕೊಂಡೆ ರೀ ನಾನು. ಇಲ್ಲಿ ಈಗ ಅನ್ನಕ್ಕೆ ಇಟ್ಟೀನಿ ರೀ. ಕುಕ್ಕರ್ ಒಳಗನ ಮಾಡಿಬಿಡ್ತೇನೆ ರೀ. ಒಂದು ಸಿಟಿ ಒಳಗಂದ್ರೆ ಆಗ್ಬಿಡ್ತೈತೆ ರೀ ಅನ್ನ ಲಘು ಲಘು ಅಂಥೇಳಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಎಣ್ಣೆ ಕಾಯ್ತಂದ್ರೆ ಇವನ್ನ ಹಾಕಿಬಿಡ್ತೇನೆ ರೀ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಪಲಾವ್ ಎಲೆ ಅದೆಲ್ಲ. ಇಲ್ಲಿ ನೋಡ್ರಿ, ಈಗ ಪಲಾವ್ ಎಲೆ ಹಾಕಿದ್ದೆ ರೀ, ಚಕ್ಕೆ ಹಾಕಿದ್ದೆ ರೀ. ಆಮೇಲೆ ಅವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿದ್ರೆ ಅವು ಫ್ರೈ ಆಕತ್ತವ್ರಿ. ಈಗ ಇವು ಚಲೋ ಹೊತ್ನಂಗೆ ಎಣ್ಣೆ ಒಳಗೆ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ. ಆಮೇಲೆ ಮತ್ತೆ ಮಸಾಲೆ ಹಾಕಿ ಮೇಲೆ ಅದು ಫ್ರೈ ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಉಳ್ಳಾಗಡ್ಡೆ ಸ್ವಲ್ಪ ಬಿಡ್ಬೇಕ್ರಿ. ಇದನ್ನು ಸ್ವಲ್ಪ ಹಿಂಗೆ ಕೈ ಆಡೋಣ್ರಿ ಈಗ. ಜಾಸ್ತಿ ಏನು ಉಳ್ಳಾಗಡ್ಡೆ ಬ್ಯಾಡ್ರಿ ಫ್ರೈ ಇದನ್ನ ಮಾಡ್ಕೊಳಕ್ಕೆ, ಯಾಕಂದ್ರೆ ಇಲ್ಲಿ ಪೇಸ್ಟ್ ಮಾಡ್ಕೊಂಡ್ ಮುಂದೆ ಹಾಕಿಬಿಟ್ಟಿವ್ರಿ ನಾವು ಉಳ್ಳಾಗಡ್ಡಿನ. ತತ್ತಿ ಹೆಂಗೆ ಒಂದಂತ? ಹಾಂ.
8 ರೂಪಾಯಿ ಅಂತ ಒಂದಕ್ಕೆ, ಒಂದು ತಟ್ಟಿಗೆ.
ಹ್ಞೂ.
8 ರೂಪಾಯಿ ಅಂತ.
ಹೌದಾ?
ಈಗ ಅವರೆಲ್ಲ 12 ರೂಪಾಯಿ ಇಲ್ಲ ಅಂತ ಕೇಳಿದೆ. ಅವರೆಲ್ಲ ಇದು 8 ಅಂತ ಈಗ ತಟ್ಟಿ.
ಅವ್ವ, ನಾವು ಅಲ್ಲ, ನಾವು ಸುಮ್ಮನೆ ತತ್ತಿಡ ಕೋಳಿನ ಸಾಕ್ಬಿಡೋಣ ತಗೋ. 8-8 ರೂಪಾಯಿಗೆ ಒಂದು ಅಂದ್ರೆ ಐತಿಲ್ಲ ತತ್ತಿ, ಹೌದಿಲ್ಲ? 4 ರೂಪಾಯಿ, 4.5 ಹಿಂಗಿದ್ದು ನೋಡಿ ತತ್ತಿ. ಎಷ್ಟು ತುಟ್ಟಿ ಆಗ್ಬಿಟ್ಟವ ನೋಡ್ರಿ ಫ್ರೆಂಡ್ಸ್. ಈಗ ಗೋಲ್ಡನ್ ಬ್ರೌನ್ ಬಂದು ರೀ, ಇನ್ನು ಹಾಕ್ಬಿಡಣ್ರಿ ಮಸಾಲೆ. ಈ ಮಸಾಲೆ ಹಾಕಿದ ಮೇಲೆ ಅಂಕಾರ ಎಷ್ಟು ಚಲೋ ಸ್ಮೆಲ್ ಬರ್ತೈತ್ರಿ, ಮಸ್ತ್ ಸ್ಮೆಲ್ ಬರ್ತೈತೆ. ಬರೀ ವಾಸನೆ ನೋಡ ಹೊಟ್ಟೆ ತುಂಬಿಸ್ಕೋಬೇಕ್ರಿ, ಹಂಗೆ ಸ್ಮೆಲ್ ಬರ್ತೈತೆ ನೋಡ್ರಿ ಅದು ಒಗ್ಗರಣೆ ಅನ್ನೋದು. ಇದು ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ತೇನೆ ರೀ ಮಸಾಲೆ. ಹಂಗೆ ಹಿಂದೆ ನಾವು ನೀರು ಗೀರು ಏನು ಹಾಕೋದು ಬ್ಯಾಡ್ರಿ. ಸ್ವಲ್ಪ ಎಣ್ಣೆ ಒಳಗೆ ಕುದೀತಂದ್ರೆ ಚಲೋ ಆಕತ್ರಿ. ಈಗ ನೋಡ್ರಿ, ಮಸಾಲೆ ಕುದೀತ್ರಿ. ಈಗ ನಾನೊಂದು ಅರ್ಧ ಕೆಜಿ ಅಷ್ಟು ಅಷ್ಟ ಮಾಡಾಕತ್ತೀನಿ ರೀ ಅದನ್ನ. ಅದಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಈಗ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿ ಕೈ ಆಡೋಣ್ರಿ. ಈಗ ನೋಡ್ರಿ, ನಾನು ಮಸಾಲೆ ಎಲ್ಲ ಕುದ್ಮೇಲೆ ಅಕ್ಕಿ ತೊಳ್ಕೊಂಬಂದು ಹಾಕೀನಿ ರೀ. ನಾನಿಲ್ಲಿ ನುಚ್ಚಕ್ಕಿದನ ಮಾಡಾಕತ್ತೀನಿ ರೀ ಒಗ್ಗರಣೆನ. ನೀವು ಅಕ್ಕಿ ಯಾವ್ದು ಯೂಸ್ ಮಾಡ್ತೀರ ನೋಡ್ರಿ, ಆ ಅಕ್ಕಿನ ಇದೇ ಥರನ ಮಾಡಿದ್ರೆ ಅದು ಒಗ್ಗರಣೆ ಅನ್ನನ ಆಗ್ತೈತೆ ರೀ. ನೋಡಿರಿ, ಸಡನ್ಲಿ ನಾವು ಮಸಾಲೆ ಒಳಗೆ ನೀರು ಹಾಕಿ ಆ ಬಳಿಕ ನಾವು ಅಕ್ಕಿ ತೊಳೆದು ಹಾಕ್ಬಾರ್ದು ರೀ. ಫಸ್ಟ್ ಅಕ್ಕಿನ ಹಾಕಿ ಮಸಾಲೆ ಒಳಗೆಲ್ಲ ಕೈ ಆಡ್ಕೋಬೇಕು ರೀ. ಅಂದ್ರೆ ಅಕ್ಕಿಗೆಲ್ಲ ಮಸಾಲೆ ಹತ್ತತ್ರಿ. ಇಲ್ಲತ್ತಂದ್ರೆ ಕುಕ್ಕರ್ ಒಳಗೆ ಹಾಕ್ತೀವಲ್ಲ ರೀ ನಾವು, ಒಂದು ವಿಸಿಲ್ ಆಗೋದ್ರೊಳಗೆ ಮಸಾಲೆ ಎಲ್ಲ ಮ್ಯಾಲೆ ಬಂದು ಕುತ್ಕೊಂಡ್ಬಿಡ್ತೈತೆ ರೀ, ತಳಗೆ ಅಕ್ಕಿ ಅಕ್ಕಿ ಹಂಗೆ ಕುಂತಿರ್ತೈತೆ ರೀ. ಅದಕ್ಕೆ ಈ ಥರ ನಾವು ಮಸಾಲೆ ಒಳಗನ ಅಕ್ಕಿ ಸ್ವಲ್ಪ ಕೈ ಆಡ್ಕೊಂಡು ಆಮೇಲೆ ನೀರು ಹಾಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಈಗ ನಾನು ಅಕ್ಕಿನೆಲ್ಲ ಕೈಯಾಡಿ ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ನೀರು ಹಾಕಿದೆ ನಾನು. ಅಂದ್ರೆ ನುಚ್ಚಕ್ಕಿಗೆ ನಮ್ಗೆ ಸ್ವಲ್ಪ ಮೆತ್ತಗೆ ಬೇಕಲ್ರಿ, ಇದರಲ್ಲೇ 1.5 ಚರ್ಗಿ ನೀರು ಹಾಕಿದ್ದೆ ನಾನು ಈ ಚರ್ಗಿಲ್ಲೇ. ಈಗ ನೀರು ಹಾಕಿ ಅದನ್ನೆಲ್ಲ ಕೈಯಾಡಿ ಮತ್ತೊಮ್ಮೆ ಈಗ ಕುಕ್ಕರ್ ಡಕ್ಕನ್ ಹಾಕಿಟ್ಟೀನಿ ರೀ. ಅದೊಂದು ಸೀಟಿ ಆತಂದ್ರೆ ಅನ್ನ ರೆಡಿ ಆಗ್ಬಿಡ್ತೈತೆ ರೀ. ಆಮೇಲೆ ಇಲ್ಲಿ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೇನಿ ರೀ ಸಾರು ಮಾಡ್ಕೊಳಕ್ಕೆ. ನೋಡ್ರಿ, ಇಲ್ಲಿ ಮಸಾಲೆ ಎಲ್ಲ ಈಗೆಲ್ಲ ರುಬ್ಬಿಟ್ಕೊಂಡೀನಿ ರೀ ನಾನು. ಯಾಕಂದ್ರೆ ಕರೆಂಟ್ ಹೇಳಕ್ಕೆ ಬರಂಗಿಲ್ಲ ರೀ ಅದು. ಹಂಗೆ ಫಸ್ಟ್ ಮಸಾಲೆನ ರುಬ್ಬಿಟ್ಕೊಂಡ್ಬಿಡ್ತೇನೆ ರೀ ನಾ ಅಡುಗೆ ಮಾಡ್ಬೇಕಾದ್ರೆ.
ನೋಡ್ರಿ, ಅದು ಎಣ್ಣೆ ಕಾದೈತಿ. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಅದಕ್ಕೆ ಒಣ ಖಾರ ಹಾಕನ್ರಿ ಎಣ್ಣೆ ಒಳಗನ. ಅಂದ್ರೆ ಸ್ವಲ್ಪ ಕಲರ್ ಬರ್ತೈತೆ ರೀ ಸಾರು. ಹಾಕೊಳ್ಳೋರು ಹಸಿ ಖಾರನೂ ಹಾಕೋಬೋದ್ರಿ. ನಾ ಇಲ್ಲಿ ಒಣ ಖಾರದ್ದು ಮಾಡಕತ್ತೀನಿ ರೀ ತತ್ತಿ ಸಾರು. ನೋಡಿರಿ, ಈ ಥರ ಎಣ್ಣೆ ಒಳಗೆ ಹಾಕ್ಕೊಂಡು ಇದನ್ನು ಮಸಾಲೆನ ಹಾಕಿಬಿಡನ್ರಿ ಇದ್ರೊಳಗೆ. ಮಸಾಲೆ ಹಾಕಿದ್ವಲ್ರಿ, ಈಗ ಕೈ ಆಡೋಣ್ರಿ ಇದನ್ನು ಈ ಥರ. ನಾವು ಭಾಳ ಹಾಕಿಲ್ಲ ಒಣ ಖಾರನ, ಬೇಕಂದ್ರೆ ಆಮೇಲೆ ನಂಜಿ ನೋಡಿ ಹಾಕೊತೀನಿ ರೀ. ನೀವು ಖಾರ ಎಷ್ಟು ತಿಂತೀರಲ್ರಿ ಅಷ್ಟು ಖಾರನ ಹಾಕೋಬೋದು ರೀ. ಈಗ ಅದಕ್ಕೆ ಉಪ್ಪು ಹಾಕೊಂಡ್ರಿ. ಈಗ ಸ್ವಲ್ಪ ಅರ್ಶಿನ ಪುಡಿನ ಹಾಕೊಳ್ಳೋಣ್ರಿ. ನೋಡಿರಿ, ಅರ್ಶಿನ ಮತ್ತು ಉಪ್ಪು ಎಲ್ಲ ಹಾಕಿದ ಮೇಲೆ ಮಸಾಲೆ ಎಲ್ಲ ಕುದ್ಸಾಕಿಟ್ಟೀನಿ ರೀ ನಾನು ಎಣ್ಣೆ ಒಳಗನ. ನಾವು ಯಾವುದೋ ಇದನ್ನು ಮಾಡಿದ್ರೆ ಆತ್ರಿ, ಪಲ್ಯ ಆಗಲಿ ಅಥವಾ ಅನ್ನ ಆಗಲಿ, ಏನಾದರೂ ನಾವು ಮಸಾಲೆ ಐಟಮ್ ಮಾಡಾಕತ್ತೀವಪ್ಪ ಅಂತಂದು ಹೇಳಿದ್ರೆ ಮಸಾಲೆನ ಫಸ್ಟ್ ಎಣ್ಣೆ ಒಳಗೆ ಕುದಿಸ್ಕೋಬೇಕ್ರಿ. ಸಡನ್ಲಿ ಮಸಾಲೆ ಹಾಕಿದ ತಕ್ಷಣ ನೀರು ಹಾಕಿ ಆಮೇಲೆ ಕುದಿಸ್ಕೊಂಡ್ರೆ ಆತು ಬಿಡು ಅನ್ಬಾರ್ದು. ಯಾಕಂದ್ರೆ ಎಲ್ಲ ನಾವು ಹಸಿನ ಹಾಕಿರ್ತೀವಲ್ಲ ರೀ ಮಸಾಲೆ ರುಬ್ಕೊಳ್ಳೋ ಮುಂದೆ, ಅದು ಹಾಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಕುದೀತಪ್ಪ ಅಂದ್ರೆ ಟೇಸ್ಟ್ ಭಾಳ ಆಕತ್ರಿ. ಹಾಗಾಗಿ ಇದನ್ನು ಮಸಾಲೆ ಒಳಗೆ ಸ್ವಲ್ಪ ಕುದಿಯಾಕೆ ಬಿಟ್ಟೀನಿ ರೀ. ಇದು ಇವಾಗ ನೋಡ್ರಿ, ಹಿಂಗೆ ಕುದಿಬೇಕು ಅದು ಪಳ ಪಳ ಕುದೀತಂದ್ರೆ ಟೇಸ್ಟ್ ಆಕತ್ರಿ ಸಾರು. ಈಗ ಇದಕ್ಕೆ ನಮ್ಗೆ ಎಷ್ಟು ನೀರು ಬೇಕಲ್ರಿ ಅಷ್ಟು ನೀರು ಹಾಕೊಳ್ಳೋಣ್ರಿ ತತ್ತಿ ಸಾರಿಗೆ. ಈಗ ನೋಡ್ರಿ, ನಾನು ಫಸ್ಟ್ ತತ್ತಿನ ಒಂದು ಒಡೆದು ಹಾಕೀನಿ ರೀ. ಅದನ್ನು ಈ ಥರ ಸಾರೊಳಗೆ ಪೂರ ಈ ಥರ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಅಂದ್ರೆ ಅದು ಸಾರು ಟೇಸ್ಟ್ ಆಗ್ತೈತೆ ರೀ. ನಾವು ಯಾವಾಗ ನೋಡಿದ್ರೆ ತತ್ತಿನ ಒಡೆದು ಹಾಕಿನ ಸಾರು ಮಾಡ್ತೀವಿ ರೀ ಫ್ರೆಂಡ್ಸ, ನಾವು ಕುದಿಸಿ ಮಾಡಂಗಿಲ್ಲರಿಪ್ಪ. ಯಾವಾಗಾದ್ರೂ ಕುದಿಸಿ ಮಾಡ್ತೇವೆ ನಾವು. ಏನಾದ್ರು ಬಿರಿಯಾನಿ ಗಿರಿಯಾನಿ ಮಾಡ್ಬೇಕಂತಂದು ಹೇಳಿದ್ರೆ ಅವಾಗ ಕುದಿಸ್ಕೊಂತೀವಿ ನಾವು. ಅದು ನೋಡಿರಿ, ಈ ಥರ ಪೂರ ಕೈ ಆಡ್ಬೇಕ್ರಿ ಅದನ್ನು ಫಸ್ಟಿನ ತತ್ತಿನ. ಈ ಥರ ಕೈ ಆಡಿದ್ರೆ ಸಾರಿಗೆಲ್ಲ ಇದಾಕತ್ರಿ ಅದು. ಅದು ಕುದಿಸಿ ಮಾಡ್ತೀವಲ್ರಿ, ತತ್ತಿಗೆ ಮಸಾಲೆನ ಹತ್ತಂಗಿಲ್ಲ, ಸಪ್ ಸಪ್ಪೆ ಆಗ್ಬಿಡ್ತಾವ್ರಿ ತತ್ತಿ ಎಲ್ಲ. ಹಾಗಾಗಿ ನಾವು ನಮ್ಮ ಮನೆಯೊಳಗೆ ಕುದಿಸಿನ ಇದೇನ್ರಿ ಒಡೆದು ಹಾಕಿದ್ದು ಸಾರು ಮಾಡೋದ್ರಿ ನಾವು ತತ್ತಿ ಸಾರು ಯಾವಾಗಲಾದ್ರೂ ಮಾಡಬೇಕಪ್ಪ ಅಂತ ಹೇಳಿದ್ರೆ ಅದರ ಟೇಸ್ಟ ಮಸ್ತ್ ಆಕತ್ರಿ. ಈಗ ನೋಡಿರಿ, ಇನ್ನು ಮೂರು ತತ್ತಿ ಅದಾವೆ, ಒಡೆದು ಹಾಕ್ಬಿಡಣ್ರಿ. ಇವು ನೋಡ್ರಿ, ತತ್ತಿ ಒಡೆದು ಹಾಕಿದ ಮೇಲೆ ಗ್ಯಾಸನ್ನು ಸ್ವಲ್ಪ ಸಣ್ಣಗೆ ಇಟ್ಕೊಂಬಿಡ್ಬೇಕ್ರಿ. ಯಾಕಂದ್ರೆ ಜೋರು ಇಟ್ಕೊಬಾರ್ದ್ರ, ಒಡೆದೆಲ್ಲ ಗಿರಂಡವೆಲ್ಲ ಇದಾಗ್ಬಿಡ್ತಾರೆ. ಹಾಗಾಗಿ ಅದನ್ನು ಸಣ್ಣಗನ ಇಡ್ಬೇಕ್ರಿ. ಸಣ್ಣ ಇಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಡಣ್ರಿ, ತತ್ತಿ ಕುದ್ಕೊಂಬಿಡ್ತಾವ್ರಿ ಜಲ್ದಿನ. ಶಿಮ್ಮ, ಏನು ಸ್ಕೂಲ್ ಇಲ್ಲ ನಿಂದು?
ಸೂಟಿ ಐತ್ ನೋಡಿ.
ಯಾಕೆ ಸೂಟಿ ಕೊಟ್ಟಾರ ನಿಮ್ದು ಸ್ಕೂಲ್ ಇವಾಗ?
ಈ ಕ್ರಿಸ್ಮಸ್.
ಕ್ರಿಸ್ಮಸ್ ಸೂಟಿ ಕೊಟ್ಟಾರನ? ಹ್ಞೂ ಹ್ಞೂ ಅಮ್ಮಂದು ಸೂಟಿ ಕೊಟ್ಟಾರನ? ಏನು ಅಮ್ಮ ಹೋಗಿ ಬಂದಾಳ? ಹೋಗಿ ಬಂದೆ. ಏನು ಸೂಟಿ ಕೊಟ್ಟಾರ?
ಸೂಟಿ ಕೊಟ್ಟಾರ.
ಸುಮಾರು ಹಾಕಿಳ್ಳಿ. ಏನು ಕೊಟ್ಟಾರಮ್ಮ?
ಚುಟ್ಟಿ.
ಚುಟ್ಟಿ. ಏನು ಮಾಡತ್ತಾರ ಮಮ್ಮಿ, ಬಿಡಮ್ಮಿ?
ಸೈಟ್ ಕನ್ ಹೋಗ್ಯಾರ.
ಹೌದಾ? ಯಾರ್ಯಾರು ಹೋಗ್ಯಾರ?
ಮಮ್ಮಿ ಮತ್ ನಾನಿ.
ಹೌದನ್ನ?
ಅಯ್ಯೋ, ಬಾಳ್ ಕೆಲ್ಸ ಐತಿಲ್ಲ ಅದಕ್ಕ. ನಾನು ಹೋಗತ್ತೀನಿ.
ಆ ತಮನ್ನ ಒಬ್ಬಾಕೆ ಆಗ್ತಾಳೆ ಅಂತ ಹೇಳಿ ನಾ ಬಂದೆ.
ಓ, ಬೆಸ್ಟ್ ಫ್ರೆಂಡ್ ಇವ್ರು ತಮ್ಮನ್ನ ಈಕೆ. ನಾಷ್ಟ ಮಾಡಿದ್ರೆ?
ತಲೆ ಬಾಚ್ ಬಾ ನನಗೆ.
ಹ್ಞೂ.
ನಾನೀಗ ಸ್ಕೂಲಿಗೆ ಹೋಗ ರೆಡಿ.
ಅಯ್ಯಯ್ಯೇ, ಮಕ ನೋಡಿ ನಿಂದು. ಸ್ಕೂಲ್ ಎಲ್ಲ ಬಿಡಾಕತ್ತೈತಿ, ಸ್ಕೂಲ್ಗೆ ಹೋಗ್ಕಳಂತ ಈಕೆ. ನೈ ನೈ ಕರ್ನಾ.
ಗಡ್ಡಿ ಹೇ ಮಾ.
बहुत शानी है माँ. ತಮನ್ನ, ಹೇಳತ್ರ ಅಡಿಗೆ? ಚಲೋ ಆಗೈತೆ. ಹ್ಞೂ, ಊಟ ಮಾಡ್ರಿ, ಊಟ ಮಾಡ್ರು. ಯಾಸ್ಮಿನ, ಶಾಲೆಗೆ ಹೋಗಿ ಬಂದೆ ನೀನು?
ಹಾ, ಹೋಗಿ ಬಂದಿ.
ಹ್ಞೂ, ಊಟ ಮಾಡ ಸ್ವಲ್ಪ ಉಣ್ಣ. ಏನು ತಿಂದು ಬಂದಿವ?
ಅನ್ನ, ಸಾರು, ಉಪ್ಪಿನಕಾಯಿ.
ಹ್ಞೂ ಹ್ಞೂ ಚಲೋ ಆಯ್ತು ಬಿಡು.
ನನಗೂ ಒಂದ್ ಸ್ವಲ್ಪ ತರ್ಬೇಕಾಗಿತ್ತಿಲ್ಲ. ಏನ? ಉಪ್ಪಿನಕಾಯಿ. ನೀ ಹೇಳಿದ್ರು ತರ್ತೀನಿ ನಾನು. ಎಲ್ಲ ನಾವು ಹೇಳಿದಾಗ.
ಆಕೆ ಬೆಳಿಗ್ಗೆ ಜಲ್ದಿನ ಹೋಗ್ಯಾಳ ಅಂತೇಳಿ ಆಕೆ ಬರೋದ್ರಾಗ ಅಂದ್ರೆ ಒಗ್ಗರಣೆ ಅನ್ನ ತತ್ತಿ ಸಾರು ಮಾಡಿಟ್ಟೀನಿ. ಉಪ್ಪಿನಕಾಯಿ ಬೇಕಂತ ಆಕಿಗೆ. ಒಟ್ಟು ಇಲ್ಲದ್ದು ಕೇಳ್ತಾರ ಅವ್ರು, ಇದ್ದದ್ದೇನು ತಿನ್ನಂಗಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.